ಹಲೋ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬೆಂಡೆಕಾಯಿಯ ಒಂದು ಬಾಕ್ಸ್ ಇದು, ಮತ್ತು ಎಕ್ಸ್ಟ್ರಾ ಇದ್ದಿದ್ದಂಥದ್ದು ನಾನು ಕವರಲ್ಲಿ ಹಾಕಿ ಇಟ್ಟಿದ್ದಂಥದ್ದು. ಇದನ್ನು ನಾನು ತೊಗೊಂಡು ಬಂದಾಗಲೇ 3 ದಿನ ಆಗೋಗಿತ್ತು. ನಾನು ಶುಕ್ರವಾರ ಹಂಗೆ ದೇವಸ್ಥಾನದಿಂದ ಬರುವಾಗ ತೊಗೊಂಬಂದಿದ್ದಂಥ ತರಕಾರಿ ಎಲ್ಲ ತೊಗೊಂಬಂದಿದ್ದೆ ಅಲ್ವಾ, ಆ ತರಕಾರಿಯಲ್ಲಿ ಬೆಂಡೆಕಾಯಿನೂ ಕೂಡ ತೊಗೊಂಡು ಬಂದಿದ್ದೆ. ಅದನ್ನು ನಾನು ಸ್ಟೋರೇಜ್ ಮಾಡಿ ಫ್ರಿಜ್ಜಲ್ಲಿ ಹಾಗೆ ಇಟ್ಟಿಟ್ಟಿದ್ದೆ. ಇವಾಗ ಏನು ಮಾಡಲಿ ತಿಂಡಿಗೆ ಅಂತ ಯೋಚನೆ ಮಾಡುವಾಗ ಬೆಂಡೆಕಾಯಿ ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡೋಣ ಅಂತೇಳಿ ಮಾಡೋಣ ಅಂತ ತೆಗೆದೆ. ಬೆಂಡೆಕಾಯಿ ಪಲ್ಯ ಚೆನ್ನಾಗಿರುತ್ತೆ, ಬಟ್ ಚೆನ್ನಾಗಿ ಹುರಿಬೇಕು, ಎಣ್ಣೆಯಲ್ಲಿ ಚೆನ್ನಾಗಿ ಹುರಿಬೇಕು. ಅಂದರೆ ಅದು ಫುಲ್ಲು ಅದರಲ್ಲಿ ಏನಿರುತ್ತೆ ಅಲ್ವಾ, ನೀರಿನ ಅಂಶ ಎಲ್ಲ ಹೋಗಬೇಕು. ಆ ಥರ ಹುರಿದ್ರೆ ತುಂಬಾ ಚೆನ್ನಾಗಾಗುತ್ತೆ. ನನ್ನ ಮಗಳಿಗೆ ಬೆಂಡೆಕಾಯಿ ಪಲ್ಯ ಅಂದರೆ ತುಂಬಾ ಇಷ್ಟ ಚಪಾತಿಗೆ, ಮತ್ತು ಅದು ಅನ್ನಕ್ಕೂ ಅವಳು ತುಂಬ ಇಷ್ಟಪಡ್ತಾಳೆ. ಹಾಗಾಗಿ ಅದು ಎಷ್ಟು ನಾವು ಒಂದು ಅರ್ಧ ಕೆಜಿ 1 ಕೆಜಿ ಹಾಕಿ ನಾವು ಮಾಡಿದರೂ ಕೂಡ ಆಗದೆ ಒಂದು ಇಡಿಯಷ್ಟಾಗಿರುತ್ತೆ ಅಷ್ಟೇನೆ. ಅದೊಂದೇ ಬೇಜಾರು, ನೋಡೋದಕ್ಕೆ ಎಷ್ಟೊಂದು ತರಕಾರಿ ಅನ್ನೋ ಥರ, ಎಷ್ಟೊಂದು ಬೆಂಡೆಕಾಯಿ ಅನ್ನೋ ಥರ ಅನಿಸುತ್ತೆ ಅಲ್ವಾ. ಪ್ರತಿ ಸಲನೂ ಅಷ್ಟೇ, ಹೆಚ್ಚಿದಾಗೂ ಕೂಡ ಎಷ್ಟೊಂದಿದೆ ಅಂತ ಅನ್ನೋ ಥರ ಆಗುತ್ತೆ. ಹುರಿಯುವಾಗೂ ಕೂಡ ಹುರಿತಾ ಹುರಿತಾ ನಮಗೆ ಯಾವ ಒಂದು ಕನ್ಸಿಸ್ಟೆನ್ಸಿಗೆ ಬೇಕು ನೋಡಿ, ಆ ಒಂದು ರೀತಿಲಿ ನಾವು ಹುರ್ಕೊಳ್ಳುವಾಗ ತೀರಾ ನಮಗೆ ಡ್ರೈ ಅನ್ನೋ ಥರ ಹುರಿತೀವಲ್ವ, ಅವಾಗ ಎಷ್ಟು ಇಷ್ಟೇ ಇಷ್ಟು ಅನ್ನೋ ಥರ ಆಗೋಗ್ಬಿಡುತ್ತೆ. ಅದೊಂದೇ ಬೇಜಾರು ಅಷ್ಟೇನೆ. ಬಟ್ ಸಾಂಬಾರು ಮಾಡಿದರೆ ಆ ಥರ ಫೀಲ್ ಆಗೋಲ್ಲ. ಈ ಬೆಂಡೆಕಾಯಿ ಪಲ್ಯ ಮಾಡಿದರೆ ಮಾತ್ರ ನನಗಂತೂ ಪ್ರತಿ ಸಲನೂ ಹಾಗೆ ಅನಿಸುತ್ತೆ. ಹೆಚ್ಚುವಾಗ ತಗೊಳ್ಳುವಾಗ ಅಯ್ಯೋ ಎಷ್ಟೊಂದಾ ಅನಿಸುತ್ತೆ ನನಗೆ. ಆದರೆ ಮಾತ್ರ ಮಾಡಿದಾಗ ಒಬ್ಬರು ಇಬ್ರಿಗೂ ಆಗೋದಿಲ್ಲ, ಅಷ್ಟಿರುತ್ತೆ. ಮತ್ತು ಆ ಪಲ್ಯದ ಜೊತೆಗೆ ಇನ್ನೇನಾದರೂ ಸೈಡಿಗೆ ಚಟ್ನಿನೋ ಅಥವಾ ಸಾಂಬಾರು ಮೊಸರು ಇನ್ನೇನಾದರೂ ಮಿಕ್ಸ್ ಮ್ಯಾಚ್ ಮಾಡ್ಕೊಂಡು ತಿಂದ್ರೇ ಅವತ್ತಿನ ಊಟ ಫುಲ್ ಫಿಲಪ್ ಆಗೋದು. ಈ ಪಲ್ಯ ಒಂದನ್ನೇ ನಾವು ನೆಚ್ಕೊಂಡು ಚಪಾತಿ ಅನ್ನ ಅಂತ ಎಲ್ಲ ಊಟ ಮಾಡ್ತೀವಿ ಅಂತಂದರೆ ಅದು ಆಗದ ಮಾತು ಬಿಡಿ, ಆ ಥರ ಆಗೋಗ್ಬಿಡುತ್ತೆ. ಅದಕ್ಕೆ ನಾನು ಇಷ್ಟೊಂದು ಬೆಂಡೆಕಾಯಿನೂ ತೊಗೊಂಡು ಬಂದೆ. ನಾನು ಎಷ್ಟು ಅರ್ಧ ಕೆಜಿ ಹಾಕ್ರಿ ಸಾಕು ಅಂತ ಹೇಳಿದರೆ ಅವ್ರು ಎಷ್ಟೊಂದು ಇಲ್ಲ ತಗೊಳ್ಳಿ ಕಮ್ಮಿ ರೇಟ್ ಇದೆ ತಗೊಳ್ಳಿ ತಗೊಳ್ಳಿ ಅಂತೇಳಿ ತೂಕ ಹಾಕೋದನ್ನೇ ಒಂದೊಂದು ಕೆ ಜಿಗಟ್ಟಲೆ ಹಾಕ್ಬಿಟ್ರು. ಕಮ್ಮಿ ರೇಟಿದೆ ಅಂತ ಏನೋ ಹೇಳಿ ನಾನು ಆ ಕಡೆ ಈ ಕಡೆ ಒಂದು ರಭಸದಲ್ಲಿ, ದುಡ್ಡಿನ ಒಂದು ರಭಸದಲ್ಲಿ ನಾನು ಎಷ್ಟು ಹಾಕಿರೋ ಅನ್ನೋದು ಕೂಡ ಅಬ್ಸರ್ವ್ ಮಾಡೋಕ್ಕಾಗಲಿಲ್ಲ. ಹಂಗಾಗಿ ನಾನು ಸುಮ್ಮನೆ ಆಗೋದೆ. ಅಲ್ಲಿ ನೋಡಿದರೆ ಇಲ್ಲಿ ಜಾಸ್ತಿನೇ ಇತ್ತು, ಹಂಗಾಗಿ ಸುಮ್ಮನೆ ವೇಸ್ಟ್ ಆಗುತ್ತೆ, ಸಾಂಬಾರು ಮಾಡಿದ್ರೇ ಖಾಲಿ ಆಗೋದಿಲ್ಲ ಇಬ್ಬರಿಗೇನೆ, ಬರೀ ಸಾಂಬಾರು ಮಾಡಿದರೆ ಆಗೋದಿಲ್ಲ ಅಂಥೇಳಿ ಪಲ್ಯ ಮಾಡೋಣ, ತಿಂಡಿಗೂ ಕೂಡ ಆಗುತ್ತೆ. ನನ್ನ ಮಗಳು ಇಷ್ಟಪಡ್ತಾಳೆ, ಎಷ್ಟೊಂದು ಇಷ್ಟಪಡ್ತಾಳೆ. ಕೆಲವೊಂದು ಸಲ ನನಗೆ ರೈಸ್ ಐಟಮ್ ಬಿಟ್ಟರೆ ಬೇರೆ ಯಾವುದು ಥಿಂಗ್ಸೇ ಬರೋಲ್ಲ ನನಗೆ. ಇದು ಒಂದು ಅವಳು ಇಷ್ಟಪಡೋಂಥದ್ದು. ಜಾಸ್ತಿ ನಾನು ತರಕಾರಿ ತಂದಿರಲಿಲ್ಲ ನೋಡಿ, ಈಗ ತೆಗ್ದು ನೋಡಿದಾಗ ಅಂದರೆ ಜಾಸ್ತಿ ತಂದಿಲ್ಲ ಅಂದರೆ ಸುಮಾರು 15 ದಿನ ಆಗೋಗಿತ್ತು, ಆವಾಗಿಂದ ನಾನು ತೊಗೊಂಬಂದಿರಲಿಲ್ಲ, ಇದ್ದಿದ್ರಲ್ಲೇ ಮ್ಯಾನೇಜ್ ಮಾಡ್ತಾಯಿದ್ದೆ. ಈಗ ನಾನು ಏನು ಮಾಡೋದಂತ ಫ್ರಿಜ್ ಓಪನ್ ಮಾಡಿದಾಗ ಆವಾಗ ಸಿಕ್ಕಿದಂಥ ಈ ಬೆಂಡೆಕಾಯಿ, ಆವಾಗ ಇದನ್ನು ಬೆಂಡೆಕಾಯಿ ಪಲ್ಯ ಮಾಡಿ ಚಪಾತಿ ಮಾಡೋಣ ಅಂತ ತೊಗೊಂಡು ಬಂದು ತೆಗೆದು ಹೊರಗಡೆ ವಾಶ್ ಮಾಡಿ ಸ್ವಲ್ಪ ನಿಲ್ಲಿಸಿದ್ದೀನಿ ಅವನ್ನ ನೀಟಾಗಿ ಜೋಡಿಸ್ಬಿಟ್ಟು ವಾಶ್ ಮಾಡಿಬಿಟ್ಟು ಬೆಂಡೆಕಾಯಿನ ಚೆನ್ನಾಗಿ ತೊಳೆದು ನಿಲ್ಲಿಸ್ತಿದ್ದೀನಿ ಒಂದೇ ಒಂದು ಸೈಜಲ್ಲಿ ಬಟ್ಟೆಯಲ್ಲಿ ಸುತ್ತಬಿಟ್ಟು. ಯಾಕಂದರೆ ನೀರೆಲ್ಲ ಕ್ಲೀನಾಗಿ ಇಳೀಲಿ ಅಂತ ದಪ್ಪ ಕೋಟಿಂಗಲ್ಲಿ. ಇನ್ನೊಂದು ತೊಳೆದ ತಕ್ಷಣ ಹಂಗೆ ಈ ಕಡೆ ಸೈಡಿಗೆ ಇಟ್ಕೊಂಡ್ಬಿಟ್ಟು ಒರೆಸ್ತೀವಿ ಅಂದ್ರೂ ಕೂಡ ಫ್ರೆಂಡ್ಸ್ ಹಂಗೇನೆ ಅವು ನೀರೆಲ್ಲ ಬತ್ತಿ ಹೋಗೋದಿಲ್ಲ ಆಯಿತಾ. ಅದನ್ನು ನಿಲ್ಲಿಸಿದರೆ ಏನಾಗುತ್ತೆ, ನೀಟಾಗಿ ಕೆಳಗಡೆ ಫುಲ್ ಎಲ್ಲನೂ ನೀರೆಲ್ಲ ಬಟ್ಟೆ ಎಲ್ಲ ಬಿಡುತ್ತಲ್ವ, ಹಂಗಾಗಿ ಇನ್ನು ಒರ್ಸೋದಕ್ಕೆ ಈಸಿ ಆಗುತ್ತೆ. ಯಾಕಂದರೆ ಜಾಸ್ತಿ ಒಂಥರ ಲೊಳೆ ಲೊಳೆ ಥರ ಆಯಿತು ಅಂತಂದರೆ ತಿನ್ನೋದಕ್ಕೆ ನಮಗೂ ಕೂಡ ಇಷ್ಟ ಆಗಲ್ಲ, ನಮ್ಮ ಮಕ್ಕಳು ಕೂಡ ಯಾವ ಥರ ಇಷ್ಟಪಡ್ತಾರೆ ಅಲ್ವಾ. ನಾವೇ ಇಷ್ಟಪಡೋದಿಲ್ಲ, ನಮಗೆ ತಿನ್ನೋಕ್ಕಾಗಲ್ಲ ಅಂದರೆ ಅವ್ರು ಇನ್ನೇನು. ನೀಟಾಗಿ ಮಾಡಿದರೆ ಅವು ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಯಾವುದೇ ಒಂದು ತರಕಾರಿ ಆಗಲಿ ಯಾರೂ ಮಕ್ಕಳು ಬಿಸಾಡೋದಿಲ್ಲ ಅನಿಸುತ್ತೆ. ಅದೇನಾದರೂ ಸ್ವಲ್ಪ ಲೊಳೆ ಲೊಳೆ ಆ ಥರ ಇತ್ತು ಅಂತಂದರೆ ನಾವೇ ಕೂಡ ಬಿಡ್ತೀವಿ, ಮಕ್ಕಳು ಕೂಡ ಬಿಡ್ತಾರೆ. ಹಂಗಾಗಿ ನಾನಿದು ತುಂಬ ಒಂದು ಸ್ವಲ್ಪ ಜಾಸ್ತಿ ಗಮನ ಕೊಟ್ಟು ಮಾಡೋಂಥದ್ದು ಇದು ಅಡುಗೆ. ನಾನು ಈ ಥರ ಒಂದು 10-15 ನಿಮಿಷ ನಿಲ್ಲಿಸಿ ಬೇರೆ ಕೆಲಸ ಏನಿದೆ ಅದನ್ನೆಲ್ಲ ಮಾಡ್ಕೊತಾ ಇದ್ದೆ. ಅದೆಲ್ಲ ನೀಟಾಗಿ ಚೆನ್ನಾಗಿ ನೀರು ಇಳಿದು ಸ್ವಲ್ಪ ಸ್ವಲ್ಪ ತ್ಯಾವ ತ್ಯಾವ ಅನ್ನೋ ಥರ ಇತ್ತಲ್ವ, ಆವಾಗ ನಾನು ಬಟ್ಟೆ ತಗೊಂಡು ನೀಟಾಗಿ ಚೆನ್ನಾಗಿ ಒರೆಸ್ದೆ, ಫುಲ್ಲು ಡ್ರೈ ಆಗೋಯಿತು. ನೋಡಿ, ಎಲ್ಲೂ ಕೂಡ ನಾನು ಹೆಚ್ಚಿರೋಂಥ ಜಾಗ ಏನಿದೆ ಅಲ್ವಾ ಮಣೆ ಮೇಲೆ, ಎಲ್ಲೂ ಕೂಡ ಸ್ವಲ್ಪ ನೀರಿನ ಅಂಶ, ಆ ಥರ ಜಿಡ್ಡಿನ ಅಂಶ, ಆ ಥರ ಲೊಳೆ ಲೊಳೆ ಥರ ಆ ಥರ ಎಲ್ಲೂ ಇಲ್ಲ. ಈ ಟೈಮಲ್ಲಿ ನಾನಿವಾಗ ಕುಕ್ಕರ್ ಏನಂದ್ರೆ ಸಾರಿ ಬಾಣಲಿನ ನಾನು ಸ್ಟವ್ ಹಚ್ಚಿ ಸ್ವಲ್ಪ ಬಿಸಿ ಮಾಡಿಕೊಂಡು ಇವಾಗ ಬೆಂಡೆಕಾಯಿ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಅದಕ್ಕೆ ಈಗ ಹೇಳಬೇಕು ಅಂದರೆ ಫ್ರೆಂಡ್ಸ್ ಹೆಂಗೆ ಅಂತಂದರೆ, ಫಸ್ಟು ನಾವು ಚೆನ್ನಾಗಿ ಇದನ್ನು ಹುರ್ಕೋಬೇಕು. ಸ್ವಲ್ಪ ಮೀಡಿಯಮ್, ತುಂಬ ಕಮ್ಮಿನೂ ಕೊಡಬಾರ್ದು ಉರಿನ, ಸ್ವಲ್ಪ ಜಾಸ್ತಿನೂ ಕೊಡಬಾರ್ದು. ಮೀಡಿಯಮಲ್ಲಿ ಇಟ್ಬಿಟ್ಟು ನಾವು ಫುಲ್ಲು ಸ್ವಲ್ಪ ಹುರ್ಕೊಂಡು ಆದ ನಂತರ ನಾವು ಎಣ್ಣೆ ಹಾಕಬೇಕು. ಆವಾಗ ಇನ್ನೂ ಚೆನ್ನಾಗಿ ಅದು ಫ್ರೈ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟಿಂಗೇ ಎಣ್ಣೆ ಹಾಕಿದ್ರೂ ಕೂಡ ಅಷ್ಟು ಚೆನ್ನಾಗಿರೋದಿಲ್ಲ. ಫಸ್ಟು ಅದರಲ್ಲಿರೋ ನೀರಿನ ಅಂಶ ಮತ್ತು ಅದೇನು ಲೊಳೆ ಲೊಳೆ ಅದೆಲ್ಲನೂ ಕೂಡ ಬತ್ತೋಗಬೇಕು. ಆ ಥರ ನಾವು ಫಸ್ಟು ಹುರ್ಕೋಬೇಕಾಗುತ್ತೆ. ಆ ಥರ ಒಂದು ಹುರ್ಕೊಂಡಾದಮೇಲೆ ಆಮೇಲೆ ಎಣ್ಣೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಅರ್ಜೆಂಟಲ್ಲಿದ್ದೆ, ಆಮೇಲೆ ಬೇಗನೆ ಎಣ್ಣೆ ಹಾಕ್ಕೊಂಡೆ ಅಷ್ಟೇನೆ. ಇವಾಗ ನಾನು ಈ ಕಡೆ ಸೈಡಿಗೆ ಸಣ್ಣದಾಗೆ ಎಲ್ಲ ಹೆಚ್ಚಿಟ್ಕೊಂಡಿದ್ದೆಲ್ಲ ಚೆನ್ನಾಗಿ ಸಣ್ಣಗೆ ಹೆಚ್ಚಿರೋದ್ರಿಂದ ಬೇಗ ಫ್ರೈ ಆಗುತ್ತೆ. ಮತ್ತು ಅದರಲ್ಲಿರೋ ಲೋಳೆ ಅಂಶ ಅದೇನಿದೆಯಲ್ಲ ಅದೆಲ್ಲ ಫುಲ್ಲು ಬೇಗನೆ ಡ್ರೈ ಆಗುತ್ತೆ. ಮತ್ತು ಪಲ್ಯ ಮಾಡೋದಕ್ಕೂ ಚೆನ್ನಾಗಿರುತ್ತೆ. ಅದಂತೂ ರೆಡಿ ಆಯಿತು. ಪಲ್ಯಕ್ಕೆ ಬೆಂಡೆಕಾಯಿ ಹುರಿದಿಟ್ಕೊಂಡಿದ್ದೆ. ಈ ಕಡೆ ಚಿಕ್ಕದೊಂದು ಬಾಣಲಿ ತೊಗೊಂಡು ಅದಕ್ಕೂ ಕೂಡ ನಾನು ಎಣ್ಣೆ ಹಾಕಿ ಎಣ್ಣೆ ಕಾಯಿಸಿ, ಸಾಸಿವೆ ಅಂತೂ ಇರಲಿಲ್ಲ, ಖಾಲಿಯಾಗೋಗಿತ್ತು. ನನ್ನ ಮಗಳಿಗೆ ಜೀರಿಗೆ ಹಾಕಿದ್ರೆ ಇಷ್ಟಪಡೋದಿಲ್ಲ ಅವಳು, ಅದಕ್ಕೆ ನಾನು ಅದನ್ನು ಅವಳು ಇಷ್ಟಪಡೋದಿಲ್ಲ ಅಂತ ನಾನು ಜೀರಿಗೆ ಇದ್ರೂ ಕೂಡ ಹಾಕೋದಿಲ್ಲ. ಒಂದು 2 ಸ್ಪೂನಷ್ಟು ನಾನು ಕಡಲೆ ಹಾಕಿದ್ದೀನಿ. ಕಡಲೆ ಹಾಕಿದ ನಂತರ ನಾನು ಕರಿಬೇವು ಹಾಕಿದ್ದೀನಿ. ಅದು ಸ್ವಲ್ಪ ಇವಾಗ ಕೆಂಪಳ ಹುರಿದಾದ ನಂತರ ನಾನು ಹಸ್ರುಗಾಯಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಬ್ರೌನಿಷ್ ಕಲರ್ ಬರಬೇಕು. ಅದಾದ ನಂತರ ಆಮೇಲೆ ಹಸ್ರುಗಾಯಿ ಹಾಕಿ ಸ್ವಲ್ಪ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡಿದ ನಂತರ ಇವಾಗ ನಾನು ಈರುಳ್ಳಿನೂ ಕೂಡ ಹಾಕಿ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊತೀನಿ. ಅದು ಕೂಡ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಸ್ವಲ್ಪ ಫ್ರೈ ಆಗಲಿ. ಒಂದೊಂದು ಐಟಮ್ಸಿಗೂ ಫ್ರೆಂಡ್ಸ್ ನಾವು ಸ್ವಲ್ಪ ಸ್ವಲ್ಪ ಟೈಮ್ ಕೊಡಬೇಕಾಗುತ್ತೆ. ಆವಾಗ ಅದು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿದಾಗುತ್ತೆ. ಎಲ್ಲ ಒಮ್ಮೆಕೆಲ್ಲ ಹಾಕಿದ್ರೆ ಅಷ್ಟೊಂದು ಚೆನ್ನಾಗೂ ಇರೋದಿಲ್ಲ. ಒಂದೊಂದು ಕೂಡ ಅಷ್ಟಾಗಿ ಎಣ್ಣೆಯಲ್ಲಿ ಬೇಯೋದಕ್ಕೆ ಅದಕ್ಕೆ ಟೈಮ್ ಸಿಗೋದಿಲ್ಲ, ಅಷ್ಟು ಚೆನ್ನಾಗಿ ಬೆಂದಿರಲ್ಲ ಅನಿಸುತ್ತೆ. ಹಾಗಾಗಿ ಒಂದೊಂದನ್ನೇ ಹಾಕಿ ನಾವು ಎಣ್ಣೆಯಲ್ಲಿ ಬೇಯಿಸ್ಕೋಬೇಕಾಗುತ್ತೆ. ಈಗ ಟೊಮೊಟೊ ಹಾಕಿದ ನಂತರ ನಾನು ಸ್ವಲ್ಪ ಕೈ ಆಡಿಸ್ಕೊಂಡ ನಂತರ ನಾನು ಸ್ವಲ್ಪ ಉಪ್ಪು ಹಾಕಿ ಕೂಡ ಅದನ್ನು ಚೆನ್ನಾಗಿ ಬಾಡಿಸ್ಕೊತೀನಿ. ಆವಾಗ ಇನ್ನು ಎಲ್ಲ ತರಕಾರಿಗಳಿಗೂ ಮತ್ತು ಏನಿದೆ ಅಲ್ವಾ ಕಡಲೆ ಬೇಳೆ ಹಾಕಿದ್ದೀನಲ್ವ, ಅದಕ್ಕೂ ಕೂಡ ಚೆನ್ನಾಗಿ ಉಪ್ಪೆಲ್ಲ ಹಿಡಿಯುತ್ತೆ. ಹಾಗಾಗಿ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಒಂದು ಸಲ ಬಾಡಿಸ್ಕೊಂಡ ನಂತರ ಅದಾದಮೇಲೆ ನಾನು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಅದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಂಡ ನಂತರ ಪ್ರತಿಯೊಂದಕ್ಕೂ ಒಂದು 5-5 ಸೆಕೆಂಡ್ ಮೇಲೇ ನಾವು ಬಿಟ್ಟಿದ್ದೀನಿ ನಾನು ಟೈಮು. ಅದಾದ ನಂತರ ನಾನು ಉಪ್ಪು ಹಾಕ್ಬಿಟ್ಟು ಅದನ್ನು ಕೂಡ ಸ್ವಲ್ಪ ಸಾರಿ ಅರಿಶಿನ ಹಾಕ್ಬಿಟ್ಟು ಅದನ್ನು ಕೂಡ ಚೆನ್ನಾಗಿ ನಾನು ಬಾಡಿಸ್ಕೊಂಡೆ. ಅದಾದ ನಂತರ ಸ್ವಲ್ಪ ಚೆನ್ನಾಗಿ ಅದು ನುಂದ್ಕೋಬೇಕು, ಎಲ್ಲ ಗೊತ್ತಾಗುತ್ತಲ್ವ ನಾವು ಬೇಯಿಸ್ಬೇಕಾದ್ರೆ ಸ್ವಲ್ಪ ಗೊಜ್ಜು ಯಾವ ಥರ ಇರುತ್ತೆ ಫಸ್ಟು, ಆಮೇಲೆ ನೆಟ್ಟಗೆ ಅದು ಸ್ಮೂತ್ ಆದಾಗ ಯಾವ ಥರ ಪೇಸ್ಟ್ ಥರ ಒಂದು ಕನ್ಸಿಸ್ಟೆನ್ಸಿ ಬಂದಿರುತ್ತೆ. ಹಂಗಾಗಿ ಆ ಒಂದು ರೀತಿ ಆದ ನಂತರ ನಾನು ಹುರಿದಿಟ್ಟಿರೋವಂಥ ಬೆಂಡೆಕಾಯಿನ ನಾನು ಹಾಕಿ ನಾನಿವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ನಾನು ಸ್ಪೆಷಲಾಗಿ ಇವತ್ತು ಏನು ಆ್ಯಡ್ ಮಾಡಿದ್ದೀನಿ ಅಂತಂದರೆ ಕಡಲೆಬೇಳೆ ಆ್ಯಡ್ ಮಾಡಿದ್ದೀನಿ ಫ್ರೆಂಡ್ಸ್. ಅದು ಆಪ್ಷನಲ್ಲು, ಹಾಕ್ಕೊಂಡ್ರು ಹಾಕ್ಕೋಬೋದು, ಬಿಟ್ಟರು ಬಿಡ್ಬೋದು, ಅದು ಅವರ ಒಂದು ಇಷ್ಟ. ತುಂಬ ಚೆನ್ನಾಗಿರುತ್ತೆ ಹಾಕ್ಕೊಂಡ್ರೆ, ಒಂದು ಅಲ್ಲಲ್ಲೇ ಒಂದು ಕಟಮ್ ಕಟಮ್ ಅಂತ ಸಿಗ್ತಾಯಿದ್ರೆ ತುಂಬ ಇಷ್ಟ ಆಗುತ್ತೆ ನನಗೂ ಕೂಡ, ನನ್ನ ಮಗಳಿಗೂ ಕೂಡ. ಹಂಗಾಗಿ ಹಾಕ್ತೀನಿ. ಕೆಲವೊಂದು ಸಲ ಮರ್ತ್ಬಿಡ್ತೀನಿ ಅಷ್ಟೇನೆ. ಈ ಸಲ ನಾನು ಹಾಕಿದ್ದೀನಿ, ನೆನಪಿತ್ತು ನನಗೆ ಹಾಕಬೇಕು ಅನ್ನೋದು, ಹಂಗಾಗಿ ಹಾಕ್ದೆ. ಇವಾಗ ನಾನು ಈ ಕಡೆ ಚಪಾತಿಗೆ ಹೆಂಚು ಕೂಡ ಕಾಯೋದಕ್ಕೆ ಇಟ್ಟಿದ್ದೀನಿ. ಈ ಕಡೆ ಉಜ್ಕೊತಾನೆ ಒಂದೊಂದೇ ಒಂದೊಂದೇ ಸುಡ್ತಾ ಇದ್ದೀನಿ. ಒಮ್ಮೆ ಕೆಲವೊಂದು ಸಲ ಒಮ್ಮೆ ಕೆಲೆ ಉಜ್ಜಿಬಿಟ್ಟು ಎಲ್ಲ ಒಂದು ತೆಗೆ ಎಲೆ ಎಲ್ಲ ಹಾಕ್ಕೊಂಡು ಕೂಡ ಹಂಗೂ ಸುಡ್ತೀನಿ. ಕೆಲವೊಂದು ಸಲ ಈ ಕಡೆ ಅರ್ಜೆಂಟ್ ಇತ್ತು ಅಥವಾ ಟೈಮ್ ಇರಲಿಲ್ಲ ಅನ್ನೋಂಥ ಕಾಲದಲ್ಲೂ ಕೂಡ ಟೈಮಲ್ಲೂ ಕೂಡ ನಾನು ಆ ಕಡೆ ಉರಿಟ್ಟು ಒಂದು ಆ ಕಡೆಯೂ ಸುಡ್ತಾ ಇರ್ತೀನಿ, ಈ ಕಡೆಯೂ ಉಜ್ಕೊತಾ ಇರ್ತೀನಿ. ಹಾಗಾಗಿ ಯಾವ ಥರ ಒಂದು ಅನುಕೂಲ ಆಗುತ್ತೋ ಆ ಟೈಮಲ್ಲಿ ಆ ಥರ ಒಂದು ಅನುಕೂಲಕ್ಕೆ ತಕ್ಕನಾಗೆ ನಾನು ಕೂಡ ಬದುಕು ಸಾಗ್ತಾ ಇರುತ್ತೆ ನಂದು ಕೂಡ ಬದುಕು. ಈ ಮಣೆ ನೋಡಿದ್ರ ನೀವು, ಈ ಮಣೆ ತರಕಾರಿ ಹೆಚ್ಚೋ ಮಣೆ. ಮಣೆ ಅಂತಂದರೆ ನಾನು ಒಂದು ಟೈಲ್ಸ್ ಬರುತ್ತಲ್ವ, ಆ ಟೈಲ್ಸ್ ಕಲ್ಲಿನ ಮೇಲೆ ನಾನು ಹಳ್ಳಿಲಿದ್ದಾಗ ನಾನು ಚಪಾತಿ ಉಜ್ತಾ ಇದ್ದೆ. ಅದು ಊರಲ್ಲೇ ಬಿಟ್ಟು ಬಂದುಬಿಟ್ಟೆ. ಅದು ಮನೆ ಸಾಮಾನು ತಗೊಂಡು ಬರುವಾಗ ಕಲ್ಲು ಹಾಕೊಂಡು ಬರೋದು ಯಾಕೋ ನನಗೆ ಇಷ್ಟ ಆಗಲಿಲ್ಲ, ಹಂಗಾಗಿ ನಾನು ಅಲ್ಲೇ ಬಿಟ್ಟು ಬಂದೆ. ಹಂಗಾಗಿ ಅದನ್ನೊಂದಕ್ಕೆ ಸಪ್ರೇಟಾಗಿ ನಾನು ತಗೊಂಡು ಬರೋದಕ್ಕೂ ನನಗೆ ಆಗಲಿಲ್ಲ. ಹೋಗಿ ಬೇಡ ಅಂತ ಬಿಟ್ಬಿಟ್ಟೆ. ಇರಲಿಲ್ಲ ಹೊಸದೊಂದು ಚಪಾತಿ ಮಣೆ ಮತ್ತು ಲಟ್ಟಣಿಗೆಲ್ಲ ತೊಗೊಂಡ್ರಾಯ್ತು ಅಂತೇಳಿ ಸುಮ್ಮನೆ ಆದೆ. ಇದು ಚೆನ್ನಾಗಿತ್ತಲ್ವ, ತರಕಾರಿ ಹೆಚ್ಚೋದಕ್ಕೆ ಅಂತ ಮೀಶೋದಲ್ಲಿ ಬೈ ಮಾಡಿ ತೊಗೊಂಡಿದ್ದಂಥದ್ದು. ಬಂದ ತಕ್ಷಣ ಬೈ ಮಾಡಿದ್ದೆ. ಅದು ಚೆನ್ನಾಗೇ ಇತ್ತಲ್ಲ ಮಣೆ, ಸಾಫ್ಟಾಗಿ. ಹಂಗಾಗಿ ಅದರಲ್ಲೇ ನಾನು ಚಪಾತಿನ ಉಜ್ಕೊಂಡು ಚಪಾತಿ ಮಾಡೋದು ಈ ಥರ ಮಾಡ್ಕೊಂಬಿಟ್ಟಿದ್ದೀನಿ. ಯಾವಾಗಾದ್ರೂ ತಗೋಬೇಕು ನೋಡಿಕೊಂಡು. ಈ ಕಡೆ ಚಪಾತಿನೂ ಕೂಡ ರೆಡಿ ಆಯಿತು ಫ್ರೆಂಡ್ಸ್. ಈ ಕಡೆ ಪಲ್ಯನೂ ಕೂಡ ರೆಡಿ ಆಗಿತ್ತು, ತುಂಬಾ ಟೇಸ್ಟಿಯಾಗಿತ್ತು. ಇಷ್ಟ ಇದ್ದವರು ನೀವು ಉತ್ತರ ಕರ್ನಾಟಕ ಸ್ಟೈಲಲ್ಲಿ ನೀವು ಕೂಡ ಸ್ವಲ್ಪ ಒಂದು ಹಾಫ್ ಟೀ ಸ್ಪೂನು ಬೆಲ್ಲನ ಆ್ಯಡ್ ಮಾಡ್ಕೊಳ್ಳಿ. ಎಲ್ಲ ಪಲ್ಯಕ್ಕೆ ಮಾತ್ರ ತುಂಬಾ ಟೇಸ್ಟ್ ಕೊಡುತ್ತೆ. ಬಟ್ ನಂಗೆ ಆ ಥರ ಪಲ್ಯಕ್ಕೆ ಸಾರುಗಳಿಗೆ ಸ್ವಲ್ಪ ಬೆಲ್ಲ ಆ್ಯಡ್ ಮಾಡಿದ್ರೆ ಇತ್ತೀಚೆಗೆ ಅಂತ ಏನಿಲ್ಲ, ಚೆನ್ನಾಗಿರುತ್ತೆ. ಇತ್ತೀಚೆಗೆ ನಾನು ಇಷ್ಟಪಡ್ತಿಲ್ಲ, ಮುಂಚೆನೂ ಇಷ್ಟಪಡ್ತಿದ್ದೆ. ನಮ್ಮ ಮನೆಗೆ ಎಲ್ಲರೂ ಇಷ್ಟಪಡಬೇಕಲ್ಲ, ಮನೆಗಿದ್ದ ಮಂದಿ ಎಲ್ಲನೂ ಕೂಡ. ಹಂಗಾಗಿ ನಾವೊಬ್ಬರೇ ಇಷ್ಟಪಟ್ಟು ನಮ್ಗೆ ಇಷ್ಟ ಬಂದಂಗೆ ಮಾಡ್ಕೊಂಡು ತಿನ್ನೋದಕ್ಕಾಗೋದಿಲ್ಲ ಅಲ್ವಾ. ನಾವು ಮಾಡ್ತಿರೋದು ನಮಗೋಸ್ಕರನೇ ಅಷ್ಟೇ ಅಲ್ಲ, ಅಡುಗೆ ಮನೆಯಲ್ಲಿರೋ ಮಂದಿಗೋಸ್ಕರನೂ ಕೂಡ ಆಗಿರುತ್ತೆ. ಹಂಗಾಗಿ ಅವರ ಒಂದು ಇಷ್ಟಕ್ಕೂ ನಾವು ಪ್ರಾಮುಖ್ಯತೆ ಕೊಡಬೇಕಾಗುತ್ತೆ. ಹಾಗಾಗಿ ನಾನು ಹಾಕೋದಿಲ್ಲ. ಈಗ ನನಗೇನೋ ಇಷ್ಟ ಅಂಥೇಳಿ ನಾನು ಅದನ್ನೇ ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗೋದಿಲ್ಲ. ಕೆಲವೊಂದು ಟೈಮು ನನ್ನ ಮಗಳು ಒಪ್ಪಿಗೆ ತಗೊಂಡು ಅವಳು ತಿಂತಾಳೆ ಹೊಟ್ಟೆ ತುಂಬ ಅಂದಾಗ ಮಾತ್ರ ನಾನು ಅದನ್ನು ಬೆಲ್ಲ ಅನ್ನೋದು ಆ್ಯಡ್ ಮಾಡಿರ್ತೀನಿ. ಇವಾಗ ಇದಕ್ಕೆ ಆ್ಯಡ್ ಮಾಡಿಲ್ಲ. ನೀವೇನಾದರೂ ಮಾಡ್ತೀರಾ ಪಲ್ಯ, ಈ ಥರ ಪಲ್ಯಗಳು ಅಂತಂದರೆ ಸ್ವಲ್ಪ ಬೆಲ್ಲ ಆ್ಯಡ್ ಮಾಡಿ. ನಿಮಗೆ ಇಷ್ಟ ಆಯಿತು, ನಿಮ್ಮ ಮನೆಯವರು ಎಲ್ಲರಿಗೂ ಇಷ್ಟ ಆಯಿತು ಅಂತಂದರೆ ಬೆಲ್ಲ ಆ್ಯಡ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಪಲ್ಯಗಳೆಲ್ಲ. Hi friends, welcome back.
ಸಾಯಂಕಾಲ ಆಗಿದೆ ಇವಾಗ. ಸಾಯಂಕಾಲ ಇನ್ನೂ ಕಾಫಿನೂ ಕುಡ್ದಿಲ್ಲ, ಟೀನೂ ಕುಡ್ದಿಲ್ಲ, ಏನಿಲ್ಲ. ನನ್ನ ಮಗಳು ಮೊಬೈಲಲ್ಲಿ ಯಾವುದೋ ಒಂದು ಜಾಬ್ ನೋಡ್ತೀನಿ ಅಂತೇಳಿ ಟ್ರೈ ಮಾಡ್ತಿದ್ದಾಳೆ. ಅವೆಲ್ಲ ಫೇಕು, ಎಷ್ಟು ಹೇಳಿದ್ರು ಅವಳ ಒಂದು ಆಸೆ. ನೋಡ್ಬೋದು ನೀವು ಈಗ ನೋಡಿ, ಇದೇ ಅವಳು ಬ್ಯುಸಿಯಾಗಿರೋಂಥದ್ದು, ಯಾವುದು ಅಂತ ಸಿಗ್ತಾಯಿಲ್ಲ. ಜಾಬ್ ನೋಡ್ತೀನಿ, ಜಾಬ್ ನೋಡ್ತೀನಿ, ಮೊಬೈಲಲ್ಲಿ ಯಾವಾದರೂ ಆಫರ್ ಕೊಟ್ಟಿರ್ತಾರಲ್ವ, ಅವಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ. ಮನೇಲಿ ವರ್ಕ್ ಫ್ರಮ್ ಹೋಮ್ ಆ ಥರ ಒಂದು ಜಾಬ್ನ ಟ್ರೈ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವು ಯಾವುವು ಎಷ್ಟು ಹೇಳ್ತಾರೆ ಅಂದರೆ ಅದ್ರದ್ದು ಕತೆ ದೂರ ಬಿಡಿ, ಹೇಳೋದಕ್ಕೆ ಇದೇ ಇಲ್ಲ. ನಾವು ದುಡ್ಡೇ ಕೇಳಲ್ಲ, ನಾವು ದುಡ್ಡೇ ಕೇಳಲ್ಲ, ಆಯಿತು ನೀವು ಹಂಗೆ ಹಿಂಗೆ ಅಂತ ಹೇಳಿ ಹೇಳಿ ಲಾಸ್ಟಿಗೆ ನಮ್ಮದು ಒಂದು ಪ್ರಾಡಕ್ಟ್ಗಳಿದ್ದಾವೆ, ಅವನ್ನ ನೀವು ತೊಗೋಬೇಕು, ತೊಗೊಂಡ್ಬಿಟ್ಟು ಆಮೇಲೆ ಹಂಗೆ ಹಿಂಗೆ ಅಂತೇಳಿ ಏನೇನೋ ಹೇಳಿದ್ರು. ನೆನ್ನೆ ಒಂದು ಇಂಟರ್ವ್ಯೂ ಯಾವುದೋ ಇತ್ತು, 3-4 ದಿನ ಟ್ರೈ ಮಾಡ್ತಿದ್ಲು. ಇವಾಗ ಒಂದು ಇದು ಎರಡನೇದು. ಎಷ್ಟು ಹೇಳ್ತೀನಿ ಬೇಡ ಅಂದರೆ ಅವಳು ಖುಷಿ ಮಾಡ್ಕೊತ ಇದ್ದಾಳೆ, ಮಾಡ್ಕೊಳ್ಳಿ ಬಿಡಿ. ಮೊಬೈಲಲ್ಲಿ ಯಾವ ಫೋನ್ ನಂಬರ್ ಸಿಕ್ಕಿತು ಅಂತ ಹೇಳ್ಬಿಟ್ಟು, ಇದು ಜಾಬು ವರ್ಕ್ ಫ್ರಮ್ ಹೋಮ್ ಅಂತೇಳಿ. ಹಂಗಾಗಿ ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಮನೆ ಹತ್ರ ಅರಳಿ ಮರ ಇದೆ. ಮನೆ ಎದುರಿಗೆ ಅರಳಿ ಮರ. ಅರಳಿ ಮರದಲ್ಲಿ ಎಲ್ಲ ದೇವತೆಗಳು ಇರ್ತಾರೆ ಅಂತ ಹೇಳ್ಬಿಟ್ಟು ಒಂದು ಡಿಸೆಂಬರ್ ತಿಂಗಳಲ್ಲಿ ಧನುರ್ಮಾಸ ಬರುತ್ತಲ್ಲ, ಆವಾಗ ತುಂಬಾ ಚೆನ್ನಾಗಾಗುತ್ತೆ ಪೂಜೆ ಅರಳಿ ಮರದ್ದು. ಆವಾಗ ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಆದರೆ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅರಳಿ ಮರ ನಮ್ಮನೆ ಎದುರಿಗೆ ಆಪೋಸಿಟ್ ನೋಡಿ, ಇದು ನಮ್ಮನೆ ಡೈರೆಕ್ಟ್ ಬಾಗ್ಲು, ಅದೇ ಡೈರೆಕ್ಟಾಗಿ ಎದುರಿಗೆ ಅರಳಿ ಮರ ಇದೆ. ಎದ್ದ ತಕ್ಷಣ ನಾವು ನೋಡೋದೇ ಅರಳಿ ಮರ. ಅದು ಪಕ್ಕಕ್ಕೆ ರೈಟಿಗಿದೆ, ಆ ಜಾಗದಲ್ಲಿ ಸೂರ್ಯ ಹುಟ್ಟುತ್ತೆ. ಈ ಜಾಗದಲ್ಲಿ ಸೂರ್ಯ ಹುಟ್ಟುವಂಥದ್ದು. ಎದ್ದ ತಕ್ಷಣ ನೋಡಿದರೆ ಅರಳಿ ಮರ ಫ್ರೆಂಡ್ಸ್. ಪರವಾಗಿಲ್ಲ, ನೋಡೋಣ. ನಾವು ಇಲ್ಲಿರೋದ್ರಿಂದ ನಮಗೇನು ಬೆನಿಫಿಟ್ ಸಿಗುತ್ತೆ ಅನ್ನೋದು ನಾವು ಗೊತ್ತಾಗ್ತಾ ಹೋಗುತ್ತೆ ಅಷ್ಟೇನೆ. ಒಳ್ಳೇದೋ ಏನೋ ಗೊತ್ತಿಲ್ಲ. ಹೇಳ್ತಾರಲ್ಲ ಅರಳಿ ಮರ ಒಳ್ಳೇದು, ಅರಳಿ ಮರ ಸುತ್ತಿದ್ರೆ ಒಳ್ಳೆ ಗಂಡ ಸಿಗ್ತಾರೆ, ಪೂಜೆ ಮಾಡಿದರೆ ಮದುವೆ ಆಗಿದ್ರೆ ಹೆಣ್ಮಕ್ಳು ಹಿಂಗೆಲ್ಲ ಮಾಡಿದರೆ ಅಂತ. ನಾನಂತೂ ಮಾಡಲಿಲ್ಲ ಮದುವೆ ಆಗೋಕ್ಕಿಂತ ಮುಂಚೆ ಒಳ್ಳೆ ಗಂಡ ಸಿಗಲಿ ಅಂತನ ಅರಳಿ ಮರ ಎಲ್ಲ ಇದು ಮಾಡಲಿಲ್ಲ. ಆದರೆ ಟ್ರೈ ಮಾಡ್ತೀನಿ ನನ್ನ ಮಗಳಿಗೆ ಪೂಜೆ ಮಾಡ್ಸೋದಕ್ಕೆ. ಈ ಸಲ ಧನುರ್ಮಾಸದಲ್ಲಿ ಟ್ರೈ ಮಾಡೋಣ, ನೋಡೋಣ. ಆದರೆ ಈ ಅರಳಿ ಮರ ಅಲ್ಲ, ಅಲ್ಲಿದೆ, ಆ ದೇವಸ್ಥಾನದಲ್ಲಿದೆ. ಅಲ್ಲಿ ಆಂಜನೇಯ ಗುಡಿ ಹತ್ರ ಅರಳಿ ಮರ ಇದೆ, ಅಲ್ಲಿಗೆ ಹೋಗಬೇಕಾಗುತ್ತೆ. ನೋಡೋಣ, ಇಲ್ಲೆಲ್ಲರೂ ಹೋದರು ಅಂದರೆ ಬೆಳಗಿನ ಜಾವದಲ್ಲಿ ಹೋಗಬೇಕಾಗುತ್ತೆ. ನೋಡಿ ಟ್ರೈ ಮಾಡೋಣ. ಆವಾಗ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವಾಗ ತುಂಬ ಮೋಡ ಆಗಿದೆ ನೋಡಿ ಫ್ರೆಂಡ್ಸ್. ಬಟ್ ಮಳೆ ಅಂತೂ ಒಂದು ಹನಿ ಇಲ್ಲ, ಬೆಟರ್ ಅನ್ಕೋಬೇಕು ಸದ್ಯ. ಮಳೆ ಅಂತೂ ಒಂದು ಹನಿ ಬಿದ್ದಿಲ್ಲ, ಬಿಸಿಲು ಕೂಡ ಅಷ್ಟಾಗಿ ಇಲ್ಲ. ಇಷ್ಟೊತ್ತು ಸುಮ್ಮನೆ ಹಂಗೆ ಕುತ್ಕೊಂಡು ಕಾಲ ಕಳೆದಿದ್ದಾತು, ಬೇಜಾರಾಗ್ತಾಯಿತ್ತು. ಅದಕ್ಕೆ ನಾನು ನಿಮ್ಮ ಜೊತೆ ಮಾತಾಡೋಣ ಅಂತ ಮೊಬೈಲ್ ತಗೊಂಡು ಬಂದೆ. ಫ್ರೆಂಡ್ಸ್, ಹೇಗೆ ಕಾಣ್ತಾ ಇದೆ ನಾನು ಈ ಬಿಂದಿ ಇಟ್ಟು ಅಂಥದ್ದು ಚೆನ್ನಾಗಿ ಕಾಣ್ತಾ ಇದೆಯಾ? ಕಮೆಂಟಲ್ಲಿ ತಿಳಿಸಿ, ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಯಾರೋ ಕೇಳಿದರು ಹೋಮ್ ಟೂರ್ ಮಾಡಿ ಅಂತ ಕೇಳಿದರು, ಅದನ್ನು ನಾನು ನೋಡ್ತೀನಿ, ಟ್ರೈ ಮಾಡ್ತೀನಿ ನಾಳೆ ನಾಡ್ದು ಮಾಡೋದಕ್ಕೆ. ಓಕೆನಾ? ಬಿಂದಿ ಹೇಗಿದೆ ಅಂತ ಹೇಳಿ, ಚೆನ್ನಾಗಿ ಕಾಣುತ್ತಾ ಇಲ್ವಾ, ಚಿಕ್ಕದಾಗಿಟ್ಟರೆ ಚೆನ್ನಾಗಿ ಕಾಣುತ್ತಾ, ಇಷ್ಟು ದೊಡ್ಡದಾಗಿದ್ದರೆ ಚೆನ್ನಾಗಿ ಕಾಣುತ್ತಾ ಅಂತೇಳಿ ಹೇಳಿ ಆಯಿತಾ. ಕಾಫಿ ಕುಡ್ದಿಲ್ಲ, ಸಾಯಂಕಾಲ ಆಯಿತು, 6 ಗಂಟೆ ಮೇಲಾಗಿದೆ, ಕಾಫಿ ಕುಡ್ದಿಲ್ಲ, ಟೀ ಕುಡ್ದಿಲ್ಲ, ಈಗ ಮಾಡಬೇಕು. ನನ್ನ ಮಗಳು ಮೊಬೈಲ್ ಇಟ್ಕೊಂಡು ಕುಂತಿದ್ದಾಳೆ, ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ದೀನಿ.
ನನ್ನ ಮಗಳು ಇವತ್ತು ಬಿಟ್ಟಿರೋಂಥ ಒಂದು ರಂಗೋಲೆ, ಕಂಜೂಸ್ತನ ಬಿಟ್ಟು ನನ್ನ ಮಗಳು ಈ ರಂಗೋಲೆ ಹಾಕಿರೋದು ನೋಡಿ. ಒಂದು ಎಳೆ ರಂಗೋಲೆ ಒಯ್ಯಕ್ಕೆ ಬರ್ತಾ ಇಲ್ಲ ಫ್ರೆಂಡ್ಸ್ ನನ್ನ ಮಗಳಿಗೆ, ಎಷ್ಟು ಚೆನ್ನಾಗಿ ಇವಾಗ ಬಿಡ್ತಾಳೆ ಅಂದರೆ ನನಗೆ ಆಶ್ಚರ್ಯ ಆಗುತ್ತೆ ನೋಡಿ ಫ್ರೆಂಡ್ಸ್. ಅದೇನೋ ಹೇಳ್ತಾರಲ್ಲ ಗಾದೆ, ನೋಡ್ತಾ ನೋಡ್ತಾ ರೋಗ, ಆಡ್ತಾ ಆಡ್ತಾ ರಾಗ ಅನ್ನೋ ಥರ. ನೋಡ್ರಿ ಅವಳು ರಂಗೋಲಿ ಬಿಡ್ತಾ ಬಿಡ್ತಾ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾಳೆ ಅಂತ ನೀವೇ ನೋಡಿ. ಎಷ್ಟು ಕ್ಯೂಟಾಗಿ ಚೆನ್ನಾಗಿ ಬಿಟ್ಟಿದ್ದಾಳಲ್ವಾ, ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ನಾನೊಂದು ತುಳಸಿ ಗಿಡ ತಂದು ಹಾಕಿದ್ದೆ ಫ್ರೆಂಡ್ಸ್, ಹೆಂಗಾಗಿದೆ ನೋಡಿ. ಅದು ಸರಿಯಾಗಿ ಅಂಟ್ಕೊಂಡಿಲ್ಲ, ಮಣ್ಣು ಕೂಡ ಅಷ್ಟೊಂದಿಲ್ಲ ನೋಡಿ. ಮಣ್ಣು ಅಷ್ಟು ತಳದಲ್ಲಿದೆ ಅಲ್ವಾ, ಕಾಣ್ತಾ ಇದೆಯಾ? ಮಣ್ಣು ಫುಲ್ಲು ಅರ್ಧದಕ್ಕಿಂತ ಕೆಳಗಡೆ ಇದೆ. ಅದು ಒಂದು ಕೊಂಡ್ಕೊಂಬಂದಿದ್ದಂಥ ತುಳಸಿ ಗಿಡ, ಅದು ಅಂಟಿಲ್ಲ. ಇಲ್ಲೆಲ್ಲಾದರೂ ತಂದು ಹಾಕಬೇಕು, ಇನ್ನೂ ಸ್ವಲ್ಪ ಎತ್ತರಕ್ಕೆ ಮಣ್ಣು ಹಾಕಬೇಕು ಅದಕ್ಕೆ. ಅದಕ್ಕೆ ನಾನು ಕೈ ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ನಾನು ಇಟ್ಟಿರೋಂಥ ಹೂವು ಇದೆ, ಬಟ್ ಅದು ತುಳಸಿ ಗಿಡನೇ ಇಲ್ಲ. ತುಳಸಿ ಗಿಡ ನೋಡಬೇಕಿಲ್ಲ ಎಲ್ಲಾದರೂ. ಅದಕ್ಕೂ ಫಸ್ಟು ಇನ್ನೊಂದು ಸ್ವಲ್ಪ ಜಾಸ್ತಿ ಮಣ್ಣು ಬೇಕು. ಮಣ್ಣು ಅಂದರೆ ಕೆಂಪು ಮಣ್ಣಾಗಬೇಕು, ಚೆನ್ನಾಗಿರುತ್ತೆ. ಕೆಂಪು ಮಣ್ಣಾದರೆ ಒಂದು ಚೆನ್ನಾಗಿ ಅಂಟ್ಕೊತವೆ ಗಿಡಗಳು ಅನ್ನೋದೊಂದು. ಎಂತೆಂಥ ಮಣ್ಣು, ಆ ಕಲ್ಲು ಎಲ್ಲ ಇರುತ್ತೆ, ಎಂತೆಂಥ ಬೇರೆ ಥರ ಮಣ್ಣು ಇರುತ್ತೆ, ಅದಕ್ಕೆಲ್ಲ ಚೆನ್ನಾಗಿ ಅಂಟೋದಿಲ್ಲ. ಕೆಂಪು ಮಣ್ಣಾದರೆ ಅದರಲ್ಲಿ ಗಿಡಗಳು ಚೆನ್ನಾಗಿ ಅಂಟ್ಕೊತವೆ. ಎಲ್ಲ ಬೇಸಾಯ ಎಲ್ಲ ಮಾಡ್ತಾರಲ್ವ, ಗಿಡ ಅಂದರೆ I mean ಏನು ಹೇಳ್ತೀನಿ, ತರಕಾರಿ ಬೆಳೆಯೋದು, ಹೊಲ ಎಲ್ಲ ಮಾಡ್ತಾರೆ ನೋಡಿ, ಗದ್ದೆ, ಅಕ್ಕಿ ಬೆಳೆಯೋದು, ರಾಗಿ ಬೆಳೆಯೋದು, ಇಂಥ ಜಾಗದಲ್ಲೆಲ್ಲ ಕೆಂಪು ಮಣ್ಣಿರೋಂಥ ನೆಲದಲ್ಲಿ ಅದು ತುಂಬ ಚೆನ್ನಾಗಿ ಬರ್ತದೆ. ಅದೆಲ್ಲ ರಾಗಿ ಅಥವಾ ಹೊಲದಲ್ಲಿ ಏನು ಬೆಳೆ ಹಾಕಿರ್ತಾರಲ್ವ ಅದು. ಈ ಥರ ಒಂಥರ ವೈಟ್ಗಿರೋಂಥದ್ದು, ಒಂಥರ ಮರಳು ಥರ ಇರೋಂಥ ಜಾಗದಲ್ಲಿ ಯಾವುದೇ ಒಂದು ಗಿಡನೂ ಕೂಡ ಚೆನ್ನಾಗಿ ಬೆಳೆಯೋದಿಲ್ಲ. ಮಣ್ಣು ಬೇರೆ ಸಾಲ್ಟೇಜ್ ಇದೆ, ಇನ್ನೊಂದು ಸ್ವಲ್ಪ ಮಣ್ಣು ಹಾಕ್ಬಿಟ್ಟು ನಾನು ಅದಕ್ಕೆ ಗಿಡ ಇನ್ನೊಂದು ತಂದು ಹಾಕಬೇಕು. ಅವು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇಲ್ಲಿ ನೋಡಿ ತುಳಸಿ ಗಿಡ ಇಲ್ಲೊಂದಿದೆ, ಬಟ್ ಈ ತುಳಸಿ ಗಿಡ ಇಲ್ಲೊಂದಿದೆ, ಇದು ತುಳಸಿ ಗಿಡ. ಬಟ್ ಅದೇ ಪೂಜೆ ಮಾಡೋದಕ್ಕೆ ಇಲ್ಲಿ ಬೇರೆದೊಂದು ಶೋ ಗಿಡನೂ ಹಾಕ್ಬಿಟ್ಟಿದ್ದಾರೆ ಈ ಪಾಟಲ್ಲಿ. ಇದು ಎರಡು ಗಿಡನೂ ಕೂಡ ಒಂದೇ ಪಾಟಲ್ಲಿದೆ, ಒಂದೇ ಬಕೆಟಲ್ಲಿದೆ. ಇದು ಹೇಗೆ ಪೂಜೆ ಮಾಡೋದು ಫ್ರೆಂಡ್ಸ್? ನನಗೆ ಪೂಜೆ ಮಾಡೋದಕ್ಕೂ ಸರಿ ಆಗೋದಿಲ್ಲ. ಹಂಗಾಗಿ ನಾನು ನಮ್ಮ ಮನೆ ಬಾಗಿಲಿಗೆ ಒಂದು ತೊಗೊಂಡು ಬಂದೆ. ಬಾಗಿಲಿಗೆ ಇರಲಿ ಅದು, ಪೂಜೆ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಬಾಗಿಲಿಗೆ ರೈಟ್ ಸೈಡ್ಗೆ ಇರಬೇಕು ಅಂತ ಹೇಳ್ತಾರಲ್ವ, ಬಾಗಿಲು ಮನೆ ಒಳಗೆ ಹೋಗ್ತಾ ಬಲಗಡೆ ಇರಬೇಕು ತುಳಸಿ ಗಿಡ ಅಂತೇಳಿ. ಅದಕ್ಕೆ ನಾನು ಒಂದು ತಂದಿಟ್ಟೆ, ಅದು ಒಣಗೋಗ್ಬಿಟ್ಟಿದೆ. ಇನ್ನೊಂದು ಎಲ್ಲಾದರೂ ತರಬೇಕು. ನಾನೆಲ್ಲೂ ಸರ್ಚ್ ಮಾಡೋಕ್ಕೆ ಹೋಗಿಲ್ಲ ಒಂದು ತುಳಸಿ ಗಿಡ ಬೇಕು ಅಂತ. ನೋಡೋಣ, ಎಲ್ಲಾದರೂ ಸಿಕ್ಕರೆ ತಂದು ಹಾಕಬೇಕು. ನಿಮಗೆ ಗೊತ್ತಾಗ್ತಿದೆಯಾ ಫ್ರೆಂಡ್ಸ್ ಎಷ್ಟು ಮೋಡ ಇದೆ ಅಂತೇಳಿ? ಥರ ಮೋಡ ಮುಚ್ಕೊಂಡಿದೆ, ಸಾಯಂಕಾಲ ಆದರೂ ಕೂಡ ಮೋಡ ಮುಚ್ಕೊಂಡಿದೆ ನೋಡಿ ಫ್ರೆಂಡ್ಸ್. ಈ ಥರ ಮೇಲೆ ಅಫ್ಟಿಯರಲ್ಲಿ ಇದೀವಲ್ಲ, ನಂಗೆ ಕೆಳಗಡೆ ಕೂತ್ಕೊಂಡ್ರೆ ಯಾವ ಥರ ಫೀಲ್ ಆಗುತ್ತೆ ಗೊತ್ತಾ? ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಮೋಸ್ಟ್ಲಿ ಏರೋಪ್ಲೇನಲ್ಲಿ ಕೂತ್ಕೊಂಡಿದ್ರೆ ಆ ಮೋಡ ಹಿಂಗೆ ಕಾಣುತ್ತೇನೋ ಅಂತ ನಾನು ನನ್ನ ಮಗಳ ಹತ್ರ ತುಂಬ ಸಲ ಶೇರ್ ಮಾಡ್ಕೊತಾ ಇರ್ತೀನಿ. ಹೆಂಗೆ ಅಂತಂದರೆ, ಈ ಕೆಳಗಡೆ ಕೂತಿರ್ತೀವಲ್ಲ ಸುಮ್ಮನೆ ಆರಾಮಾಗಿ ಬೇಜಾರಾಗಿದೆ ಅಂತ ಬೆಳಿಗ್ಗೆ ಟೈಮ್ ಬಂದಾಗ, ಅಥವಾ ಬೆಳಿಗ್ಗೆ ಟೈಮ್ ಟೀ ಕುಡಿಯುವಾಗ, ಅಥವಾ ಸಾಯಂಕಾಲ ಹೊತ್ತು ಬೇಜಾರಾಗಿದೆ ಅಂತೇಳಿ ಸುಮ್ಮನೆ ಸ್ವಲ್ಪ ಕೆಳಗಡೆ ಕೂತಿದ್ದಾಗ ಮೇಲ್ಗಡೆ ನೋಡಿದರೆ ಒಂದು ಮನೆ ಕಾಣೋದಿಲ್ಲ. ಅಕ್ಕಪಕ್ಕದಲ್ಲಿ ಇಲ್ಲಿ ನೋಡಿ ಸುತ್ತಮುತ್ತನೂ ಕೂಡ ಒಂದು ಮನೆ ಕಾಣೋದಿಲ್ಲ, ಯಾವೂ ಇಲ್ಲ.
ಹಂಗಾಗ್ಬಿಟ್ಟು ನಾವು ಹಿಂಗೆ ಸುಮ್ಮನೆ ಮೇಲೆತ್ತಿ ಆ ಕಡೆ ಈ ಕಡೆ ಸುತ್ತಮುತ್ತ ತಿರುಗಿದ್ರೆ ಬರೀ ಮೋಡನೇ ಕಾಣ್ತಾ ಇರುತ್ತೆ. ಅವಾಗ ಏರೋಪ್ಲೇನಲ್ಲಿ ಇರೋರಿಗೆ ಇದೇ ಥರ ಫೀಲ್ ಆಗುತ್ತೆ ಅಂತ ನಾನು ನನ್ನ ಮಗಳಿಗೆ ಹಂಗೆ ಹೇಳ್ತಿದ್ದೆ. ಏರೋಪ್ಲೇನಲ್ಲಿ ಕೂತ್ಕೊಂಡ್ರೆ ಹಿಂಗೆ ನೋಡು, ಎಲ್ಲಿ ನೋಡ್ರು ಮೋಡ ಕಾಣೋದು, ಒಳ್ಳೆ ಏರೋಪ್ಲೇನಲ್ಲಿ ಇದ್ದಾಗ ಇದೇ ಥರ ಅವ್ರಿಗೂ ಫೀಲ್ ಆಗುತ್ತೇನೋ, ಅದ್ರಲ್ಲಿ ನನಗೊಂದು 5% 10% ಫೀಲ್ ಆಗ್ತಾ ಇರ್ಬೋದೇನೋ ಅಂತ ಅಂದೆ ನನ್ನ ಮಗಳಿಗೆ. ಇರ್ಬೋದೇನೋ ಅಂತ ಅವಳು ಹೌದಮ್ಮ ಅಂತ ಹೇಳ್ತಾಯಿದ್ಲು. ಓಕೆ ಫ್ರೆಂಡ್ಸ್, ಟೀ ಮಾಡೋಣ. ಟೀ ಕುಡಿದ್ಬಿಟ್ಟು ನೆಕ್ಸ್ಟು ಇವತ್ತಿನ ಒಂದು ವ್ಲಾಗು ಎಷ್ಟಾಗುತ್ತೋ ಅಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿ ನಾನು ಟೀ ಮಾಡೋಣ ಅಂತ ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ನಮ್ಮ ಮನೇಲಿ ಮಾಡ್ತಿದ್ದಂಥ ಆ ಶೈಲಿಯಲ್ಲಿ ಟೀ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಯಾವ ಥರ ಮಾಡ್ತಾಯಿದ್ರು ಟೀ ಅಂತಂದರೆ, ಈ ಟೀ ಪಾತ್ರೆಗೆ ನೀರು ಹಾಕ್ಬಿಟ್ಟು ಸಕ್ಕರೆ ಹಾಕಿ ಮತ್ತು ಟೀ ಪುಡಿ ಹಾಕಿ ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸ್ಬಿಟ್ಟು ಆಮೇಲೆ ಇಳಿಸೋ ಮೂಮೆಂಟಲ್ಲಿ ಸ್ವಲ್ಪ ಹಾಲು ಹಾಕ್ಬಿಟ್ಟು ಕುದಿಸಿ ಕೊಡೋರು. ಚೆನ್ನಾಗಿರೋದು ಟೀ. ಆಮೇಲೆ ಆಮೇಲೆ ನನ್ನ ಮದುವೆ ಆದ ನಂತರ ಅವಾಗೊಂಥರ ಮನೇಲಿ ನನ್ನ ತವ್ರ ಮನೇಲೇ ಮತ್ತು ಆ ಶೈಲಿ ಬದಲಾಗೋಯ್ತು. ಏನು ಅಂತಂದರೆ ಹಾಲು, ಸಕ್ಕರೆ, ಟೀ ಪುಡಿ ಎಲ್ಲ ಒಮ್ಮೆಕೆಲ್ಲ ಹಾಕ್ಬಿಟ್ಟು ಕುದಿಸಿ ಮಾಡೋಂಥದ್ದು. ಅದು ಕೂಡ ಒಂಥರ ಚೆನ್ನಾಗಿ ಅನ್ಸೋದು. ಗಟ್ಟಿ ಹಾಲು ಹಾಕಿದ್ರೆ ಚೆನ್ನಾಗಿ ಆಗ್ತಾಯಿತ್ತು. ಆ ಶೈಲಿಯಲ್ಲೇ ಮಾಡೋಣ ಅಂತ ನಾನು ನೀರು ಸಪ್ರೇಟು, ಹಾಲು ಸಪ್ರೇಟು ಆ ಥರ ಕುದಿಸ್ಬಿಟ್ಟು ಟೀ ಪುಡಿ ಸಕ್ಕರೆ ಹಾಕಿ ಕುದಿಸಿ ಮಾಡೋಣ ಅಂತ ಮಾಡ್ತಾಯಿದ್ದೆ. ಹಾಗೆ ಮತ್ತು ಈಗ ಒಂದು ಚಾಕು ಚಿಕ್ಕದೊಂದು ಪೀಸ್ ಥರ ತೋರಿಸಿದ್ನಲ್ವ, ಅದು ಒಳ್ಳೆ ಬ್ಲೇಡ್ ಥರ ಇದೆ, ಅದು ಮುರಿದೋಗ್ಬಿಟ್ಟಿದೆ. ಪೈನಾಪಲ್ ಕೊಯ್ಯುವಾಗ ತರಬೇಕು, ಮಾಡಬೇಕು. ಈಗ ಬ್ಲೇಡಿಂದ, ಆ ಚಿಕ್ಕ ಬ್ಲೇಡಿಂದ ತುಂಬ ಶಾರ್ಪ್ ಇದೆ, ಅದನ್ನೇ ಯೂಸ್ ಮಾಡ್ತೀನಿ. ಹೊಸ ತರಬೇಕು. ನಾನು ಪೇಟೆ ಕಡೆಗೆ ಹೋಗಿಲ್ಲ, ಮಾರ್ಕೆಟ್ ಕಡೆಗೆ ಹೋದಾಗ ತೊಗೊಂಬರ್ಬೇಕು. ಇವಾಗ ನೋಡಿ, ಇದು ಚೆನ್ನಾಗಿ ಮಳ್ತಾ ಇದೆ ಅಲ್ವಾ, ಆ ಮೂಮೆಂಟಲ್ಲಿ ನಾನು ಹಾಲು ಹಾಕಿದ್ದೀನಿ, ಸ್ವಲ್ಪ ಬೆಲ್ಲನೂ ಕೂಡ ಹಾಕಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬದ ದಿನ ಸ್ವಲ್ಪ ಹೆಚ್ಚಾಗಿ ಬೆಲ್ಲ ಹಾಕ್ಬಿಟ್ಟಿದ್ದೆ ಬೇಳೆ ಒಳಗಡೆ ಬೇಯಲಿಕ್ಕೆ. ಮತ್ತು ಅದು ಅಷ್ಟು ಬೇಳೆ ಜೊತೆಗೆ ಈ ಬೆಲ್ಲ ಆ್ಯಡ್ ಆದರೆ ಸ್ವಲ್ಪ ನೀರು ಜಿಗಿ ಜಿಗಿ ಆಗ್ಬಿಡುತ್ತೆ ಅಂತ ಸ್ವಲ್ಪ ಬೇಗ ತೆಗ್ದೆ ನೋಡಿ. ಅದು ನನಗೆ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ. ಆ ಬೆಲ್ಲ ಹಾಕ್ಬಿಟ್ಟು ನಾನು ಟೀ ಮಾಡ್ತಾಯಿದ್ದೆ. ಅದು ಹಾಗೆ ಇತ್ತು ಫ್ರಿಜ್ಜಲ್ಲಿ. ಆ ಬೆಲ್ಲದಿಂದ ಮಾಡ್ತಿರೋಂಥ ಟೀ ಇದು. ಸಕ್ಕರೆ ಮತ್ತು ಬೆಲ್ಲ ಹಾಕಿ ಚೆನ್ನಾಗಿದೆ. ಸ್ವಲ್ಪ ಅದು ಸೋಸೋದು ಕೂಡ ಮುರಿದೋಗಿದೆ. ನಾನು ಹೊರಗಡೆ ಮಾರ್ಕೆಟಿಗೆ ಹೋಗಿಲ್ಲ ನೋಡಿ, ಹಾಗಾಗಿ ನಾನು ತಗೊಂಡು ಬಂದಿಲ್ಲ. ತೊಗೊಂಬರ್ಬೇಕು. ತೊಗೊಂಬಂದರೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನನ್ನ ಮಗಳಂತೂ ಟೀ ಕುಡಿಯೋಕ್ಕೂ ಕೂಡ ಬರ್ತಾಯಿಲ್ಲ. ಆನ್ಲೈನಲ್ಲಿ ಯಾವುದೋ ಒಂದು ಜಾಬ್ ಟ್ರೈ ಮಾಡ್ತಾ ಇದ್ದಾಳೆ. ನನ್ನ ಕಷ್ಟ ನೋಡಿ, ನಮ್ಮಮ್ಮ ಎಷ್ಟು ಕಷ್ಟಪಡುತ್ತಲ್ಲ ಅಂಥೇಳಿ. ಅದೇ ಹೇಳ್ತೀನಿ, ಮಕ್ಕಳು ಜಾಸ್ತಿ ಇಷ್ಟೊಂದು ಎಷ್ಟು ಟೆನ್ಷನ್ ತಗೋಬೇಡಪ್ಪ, ನಾನೆಲ್ಲ ಇದ್ದೀನಿ, ನಾನು ನೋಡ್ಕೊತೀನಿ ಅಂತ. ಆದರೂ ಕೂಡ ಹಾಗೆ ಮಾಡ್ತಾಳೆ. ಓಕೆ ಫ್ರೆಂಡ್ಸ್, ಇರಲಿ ಬಿಡಿ, ಇದಿಷ್ಟೇ ಇದ್ದಿದ್ದೆ ಇವತ್ತಿನ ಒಂದು ವೀಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all.